ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ನಮ್ಮ ನಾಡಹಬ್ಬಕ್ಕೆ ಹಾಕಿರುವ ಸ್ಟೇಜ್ ಮತ್ತು ಬ್ಯಾರಿಗೇಟ್ನ ಮತ್ತೆ ತೆಗಿಬೇಕಿತ್ತು. ಅದಕ್ಕೋಸ್ಕರ ಬೆಳಗ್ಗೆನೆ ಲೇಬರ್ಗಳನ್ನೆಲ್ಲ ಹೋಗಿ ಕರ್ಕೊಂಡು ಬಂದು ಇವತ್ತು ಕೆಲಸ ಇದ್ದಿದ್ದು ಟೌನ್ ಹಾಲಲ್ಲಿ. ಟೌನ್ ಹಾಲಿಂದ ಅಲ್ಲಿರೋ ಹಾಸಿಗೆಗಳು ಮತ್ತು ಅಲ್ಲಿರೋ ಪ್ಲೈವುಡ್ ಸೀಟ್ಗಳನ್ನ ತೆಗಿಬೇಕಿದ್ದ ಕಾರಣ ನಾವು ಟೌನ್ ಹಾಲ್ ಕಡೆ ಪಯಣ ಬೆಳೆಸ್ತು. ನೋಡಿ, ಈ ಟೌನ್ ಹಾಲಲ್ಲಿ ಸೆಟ್ ಹಾಕಿರೋ ಈ ಟೆಂಟಿನ ತಾಂತ್ರಿಕ ಕೆಲಸಗಾರರು ಊಟ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಸೆಟ್ದು ನೀಟಾಗಿ ಚಿತ್ರೀಕರಣ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಸೆಟ್ ಬಂದ್ಬಿಟ್ಟು ಮಂಡ್ಯದ ಮೂಲದದು. ಇದು ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಗಳಿಗೆ ಬಳಸುವ ಸೆಟ್ ಆಗಿರುತ್ತೆ. ಜೊತೆಯಲ್ಲಿ ಬಣ್ಣ ಬಣ್ಣದ ಸ್ಕ್ರೀನ್ಗಳು ಕೂಡ ಇಲ್ಲಿ ಅಳವಡಿಸಿರ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಟೆಂಟು. ಅಲ್ಲಿಂದ ನಾವು ಹೋಗಿದ್ದೆ ಅಗ್ರಹಾರಕ್ಕೆ. ಯಾಕಂದರೆ ಅಗ್ರಹಾರದಲ್ಲಿ ಇನ್ನೊಂದು ಗೋಡನ್ ಇದೆ, ಹಾಸಿಗೆಗಳಿಗೆ ಅಂತ ಬೇರೆ ಗೋಡನ್ಗಳನ್ನು ಮಾಡಿದ್ದಾರೆ. ಅಲ್ಲಿಗೆ ಹೋದೆ, ತುಂಬ ಗಾಡಿಗಳಿತ್ತು. ಅಲ್ಲಿ ಓಡಾಡಿದರೆ ನಿಮ್ಗೆ ಗೊತ್ತಿರುತ್ತೆ ಅಲ್ಲಿ ಎಷ್ಟು ಚಿಕ್ಕ ಚಿಕ್ಕ ರೋಡ್ಗಳಿದೆ ಅಂತ. ತುಂಬ ಹಿಂಸೆ ರೋಡು. ಹಂಗೋ ಹಿಂಗೋ ಮಾಡ್ಕೊಂಡು ಹೋಗಿ ಗಾಡಿಗಳೆಲ್ಲ ತೆಗೆಸ್ಬಿಟ್ಟು ಗಾಡಿ ಹಾಕ್ಕೊಂಡು ಫಸ್ಟ್ ಟ್ರಿಪ್ಪೇ ರೋದನೆ ಆಗ್ಬಿಡ್ತು. ಹೋಗಿ ಅನ್ಲೋಡ್ ಮಾಡಿಬಿಟ್ಟು ಕಷ್ಟನೋ ಸುಖನೋ ಕೆಲಸ ಕೆಲಸನೇ ಅಂದ್ಬಿಟ್ಟು ಮಾಡಿಕೊಂಡು ಮತ್ತೆ ನಾವು ಬಂದಿದ್ದೆ ಟೌನಲ್ಲಿ ಕಡೆಗೆ. ಇವತ್ತು ಸಂಪೂರ್ಣವಾಗಿ ಈ ಟೌನ್ ಹಾಲ್ ಕಡೆನೇ ಕೆಲಸ ಇರುತ್ತೆ. ಅದರಿಂದ ಟೌನ್ ಹಾಲ್ಗೆ ಬಂದು ಇನ್ನು ತುಂಬ ಕೆಲಸ ಇದೆ. ಅಲ್ಲಿ ಪ್ಲೇವುಡು ಮತ್ತು ಅಲ್ಲಿಗೆ ಹಾಕಿರೋ ರೆಡ್ ಮ್ಯಾಟ್ಗಳೆಲ್ಲ ತೆಗಿಬೇಕಿತ್ತು. ಅದಕ್ಕೆ ಅಲ್ಲಿಗೆ ಬಂದ್ಬಿಟ್ಟು ನೀಟಾಗಿ ಎಲ್ಲನೂ ಇದು ಮಾಡಿಕೊಂಡು ಇದನ್ನು ನೋಡ್ಬೋದು. ನಮ್ಮ ಪುರಾತನ ಮೈಸೂರು 1844ರಲ್ಲಿ ಇರೋ ನಮ್ಮ ಮೈಸೂರಿನ ನಕ್ಷೆಗಳಿಂದ ಹಿಡಿದು 1930ರವರೆಗೆ ಎಷ್ಟು ಡೆವಲಪ್ ಆಗಿದೆ ಅದರ ಎಲ್ಲ ಚಿತ್ರಣ ಜೊತೆಗೆ ನಮ್ಮ ಮೈಸೂರು ಚಿತ್ರಣ ಇಲ್ಲಿ ಲಭ್ಯವಿದೆ. ಟೌನ್ ಹಾಲ್ ಮುಂದೆನೇ ಇದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದನ್ನ ವಿಚಾರಗಳನ್ನು ತಿಳಿಸ್ಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ಚಿಕ್ಕದಾಗಿ ಹೇಳಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಈ ಥರ ಫುಲ್ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತೀನಿ. ಆದಷ್ಟು ನನಗೆ ಗೊತ್ತಿರೋಷ್ಟು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅಲ್ಲಿಂದ ಬಂದ್ಬಿಟ್ಟು ಗಾಂಧಿ ಸ್ಕ್ವೇರ್ ಹತ್ರ ಗಾಂಧಿ ಜಯಂತಿಗೆ ಹಾಕಿರೋ ಸ್ಟೇಜ್ನ ಬಿಚ್ಚಬೇಕಿತ್ತು. ಅದಕ್ಕೋಸ್ಕರ ಅಲ್ಲಿ ಬಂದು ಸ್ಟೇಜೆಲ್ಲ ಬಿಚ್ಚೋಕೆ ಸ್ಟಾರ್ಟ್ ಮಾಡೋದು. ಸ್ಟೇಜೆಲ್ಲ ಬಿಚ್ಚೋಕೆ ಸ್ಟಾರ್ಟ್ ಮಾಡುತ್ತಲೇ ಎರಡು ಕಡೆ ಗೋಡನ್ದು ಅಲ್ಲೇ ಮೆಟೀರಿಯಲ್ಗಳಿದ್ದಿದ್ದರಿಂದ ತುಂಬ ಕಷ್ಟ ಆಗ್ಬಿಡ್ತು. ಎರಡನ್ನೂ ಡಿವೈಡ್ ಮಾಡಿ ಒಂದನ್ನು ಹಾಕ್ಕೊಂಡು ಬಂದು ಗೋಡನ್ಗೆ ಅನ್ಲೋಡ್ ಮಾಡ್ಬಿಟ್ಟು ಊಟ ಗೀಟ ಮಾಡಿಕೊಂಡು ನಾವು ಬಂದಿದ್ದೆ ಸುತ್ತೂರು ಆಶ್ರಮ. ನಮ್ಮ ಚಾಮುಂಡಿ ಬೆಟ್ಟದ ಪಾದದ ಹತ್ರ ಇರೋ ಈ ಸುತ್ತೂರು ಆಶ್ರಮಕ್ಕೆ ಬಂದು, ಈ ಸುತ್ತೂರು ಆಶ್ರಮ ಎಂಟ್ರಿ ಆಗ್ತಿದ್ದಂಗೆ ಒಂದು ಅದ್ಭುತವಾದ ವೈಬ್ ಸಿಗುತ್ತೆ. ಆ ವೈಬು ನಮ್ಮ ಪ್ರಕೃತಿಯಿಂದ ಮಾತ್ರ ಸಿಗೋಕ್ಕೆ ಸಾಧ್ಯ. ಎಷ್ಟು ಸುಂದರವಾದ ಗಿಡ ಮರಗಳನ್ನ ಅಲ್ಲಿ ಹಾಕಿದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ ಒಳಗಡೆ ಹೋಗ್ತಿದ್ದಂಗೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟಿದ್ದೆ ಮತ್ತೆ ಗಾಂಧಿ ಸ್ಕ್ವೇರ್ ಕಡೆ. ಗಾಂಧಿ ಸ್ಕ್ವೇರ್ಲಿ ಆವಾಗಲೇ ಬಿಚ್ಚಿಟ್ಟಿರೋದನ್ನೆಲ್ಲ ತಗೋಬೇಕಿತ್ತು, ಅದಕ್ಕೆ ಅಲ್ಲಿ ಹೊರಟೋ. ಹೋಗ್ಬೇಕಾದ್ರೆ ಇನ್ನೂ ಏನು ಅಂಥ ಟೈಮ್ ಆಗಿಲ್ಲ, ಆವಾಗಲೇ ಸ್ಟಾರ್ಟ್ ಆಗಿದೆ ಟ್ರಾಫಿಕ್ಕು. ಹೆವಿ ರೋದ್ನೆ ಟ್ರಾಫಿಕ್ಕು. ಮತ್ತು ವೈಟ್ ಬೋರ್ಡ್ ಕಾರ್ನವ್ರದ್ದಂತೂ ಕೇಳೋಂಗೆ ಇಲ್ಲ. ಹಂಗೋ ಹಿಂಗೋ ಮಾಡಿಕೊಂಡು ಗಾಂಧಿ ಸ್ಕ್ವೇರ್ ಹತ್ರ ಬಂದು ಹುಡುಗರೆಲ್ಲ ಇನ್ನೇನು ಟೈಮ್ ಆಗ್ತಾ ಇತ್ತಲ್ಲ, ಎಲ್ಲ ಬೇಗ ಬೇಗ ಲೋಡ್ ಮಾಡಿಕೊಟ್ರು. ಅಲ್ಲಿಂದ ನಾನು ಬಂದಿದ್ದೆ ಗೋಡನ್ ಕಡೆಗೆ. ಇಲ್ಲಿ ಗೋಡನ್ಗೆ ಹೋಗ್ಬೇಕಾದ್ರೂ ತುಂಬ ಹಿಂಸೆ ಆಗ್ಬಿಡ್ತು. ಆರ್ಗೇಟಲ್ಲಿ ತುಂಬ ಟ್ರಾಫಿಕ್ ಇದೆ, ಜೊತೆಗೆ ಒಂದು ಪೈಪನ್ನು ಉದ್ದ ಬಿಟ್ಬಿಟ್ಟಿದ್ರು. ಹಂಗೋ ಹಿಂಗೋ ಮಾಡಿಕೊಂಡು ಫೋರ್ ಇಂಡಿಕೇಟ್ರ್ ಹಾಕ್ಕೊಂಡು ನಿಧಾನಕ್ಕೆ ಬಂದೆ. ಮತ್ತೆ ಸಿಗೋಣ.